ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ಶೈಲಪುತ್ರಿ ಆರಾಧನೆಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಂದೇ ವಾಂಬಿತ ಲಾಭಾಯ ಚಂದ್ರಾರ್ಧಕೃತ ಶೇಖರಂ ವೃಷಾರೂಢಂ ಶೂಲಧಾರಂ ಶೈಲಪುತ್ರಿಂ ಯಶಸ್ವಿನಿಂ ಅಂತ ಹೇಳ್ತಾ ಇದು ಶೈಲಪುತ್ರಿಯ ಮಂತ್ರವಾಗಿದೆ. ಜಗಜ್ಜನನಿ ದುರ್ಗಾ ದೇವಿಯ ಮೊದಲನೇ ಸ್ವರೂಪವನ್ನು ಶೈಲಪುತ್ರಿ ಎಂದು ಕರೆಯುತ್ತಾರೆ. ಪರ್ವತರಾಜ ಹಿಮವಂತನಲ್ಲಿ ಪುತ್ರಿಯಾಗಿ ಅವತರಿಸಿದ ಕಾರಣ ಈ ಶೈಲಪುತ್ರಿ ಎಂಬ ಹೆಸರಾಯಿತು. ವೃಷಭ ವಾಹನೆಯಾದ ಇವಳ ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲ ಪುಷ್ಪ ಶೋಭಿತವಾಗಿದೆ. ಇವಳೇ ನವದುರ್ಗೆಯರಲ್ಲಿ ಮೊದಲಿನವಳಾಗಿದ್ದಾಳೆ. ಪೂರ್ವ ಜನ್ಮದಲ್ಲಿ ಪ್ರಜಾಪತಿ ದಕ್ಷನ ಮಗಳ ಹೆಸರು ಸತಿಯಾಗಿತ್ತು. ಸತಿಯ ವಿವಾಹ ಶಂಕರನೊಡನೆ ಆಗಿತ್ತು. ದಕ್ಷ ಪ್ರಜಾಪತಿ ಒಂದು ದೊಡ್ಡ ಯಜ್ಞ ಕಾರ್ಯ ಮಾಡಿದನು. ಇದರಲ್ಲಿ ಅವರವರ ಯಜ್ಞ ಭಾಗವನ್ನು ಪಡೆಯಲು ಶಿವನ ಹೊರತಾಗಿ ಎಲ್ಲ ದೇವತೆಗಳನ್ನು ಆಮಂತ್ರಿಸಿದ್ದನು. ತನ್ನ ತಂದೆ ಇಷ್ಟು ದೊಡ್ಡ ಯಜ್ಞ ಕಾರ್ಯ ಅನುಷ್ಠಾನವನ್ನು ಮಾಡಿಸುತ್ತಿದ್ದಾರೆ, ನಾನು ಅಲ್ಲಿಗೆ ಹೋಗಬೇಕು ಎಂಬ ಮನಸ್ಸಾಗಿ ಆಸೆಯನ್ನು ಶಿವನ ಬಳಿ ಕೇಳಿದಳು. ಸತಿ ಮಾತನ್ನು ಕೇಳಿಸಿಕೊಂಡ ಶಿವ ಹೇಳಿದ, ದೇವಿ, ಪ್ರಜಾಪತಿ ದಕ್ಷನಿಗೆ ಯಾವುದೋ ಕಾರಣಕ್ಕೆ ನನ್ನ ಮೇಲೆ ಕೋಪ ಇದೆ. ಅವನು ಮಾಡುವ ಯಜ್ಞದಲ್ಲಿ ಎಲ್ಲ ದೇವತೆಗಳನ್ನು ಆಮಂತ್ರಿಸಿ ಅವರವರ ಯಜ್ಞ ಭಾಗವನ್ನು ಅರ್ಪಿಸುವನು. ಆದರೆ ನಮ್ಮನ್ನು ಉದ್ದೇಶಪೂರ್ವಕವಾಗಿ ಕರೆದಿಲ್ಲ ಹಾಗೂ ಯಾವುದೇ ಸೂಚನೆಯನ್ನು ಕೊಟ್ಟಿಲ್ಲ. ಇಂಥ ಸ್ಥಿತಿಯಲ್ಲಿ ನೀನು ಅಲ್ಲಿಗೆ ಹೋಗುವುದು ಶ್ರೇಯಸ್ಕರವಲ್ಲ ಎಂದನು. ಶಿವನ ಮಾತುಗಳು ಸತಿಗೆ ಹಿಡಿಸಲಿಲ್ಲ. ತಂದೆ ಮಾಡುವ ಯಜ್ಞವನ್ನು ನೋಡಲು ಹೋಗಿ ತಾಯಿ ತಂಗಿಯರನ್ನು ಮಾತಾಡಿಸಿಕೊಂಡು ಬರುವ ಆಸೆ ಅವಳಲ್ಲಿ ಹೆಚ್ಚಾಗಿತ್ತು. ಹೋಗುವುದು ಬೇಡ, ಸರಿಯಲ್ಲ ಎಂದು ಶಿವನು ಎಷ್ಟೇ ಹೇಳಿದರೂ ಕೇಳದ ಸತಿ ಅಂತೂ ಇಂತೂ ಶಿವನ ಅನುಮತಿ ಪಡೆದು ಹೊರಟಳು. ಸತಿ ಬಹಳ ಉತ್ಸಾಹದಿಂದ ತಂದೆಯ ಮನೆಗೆ ಬಂದಳು. ಆದರೆ ಅಲ್ಲಿ ಅವಳನ್ನು ಆದರದಿಂದ ಕರೆಯಲು ಇಲ್ಲ, ಪ್ರೀತಿಯಿಂದ ಮಾತನಾಡಿಸಲಿಲ್ಲ. ಇಷ್ಟಲ್ಲದೆ ಸಭೆಗೆ ಬಂದ ಎಲ್ಲರೂ ಅವಳ ಮುಖ ನೋಡಿ ಬೇರೆ ಕಡೆ ತಿರುಗುತ್ತಿದ್ದರು. ತಾಯಿ ಮಾತ್ರ ಓಡೋಡಿ ಬಂದು ಮಗಳನ್ನು ಪ್ರೀತಿಯಿಂದ ಅಪ್ಪಿಕೊಂಡಳು. ಅಕ್ಕ ತಂಗಿಯರಿಗೆ ಸತಿಯ ಬಗ್ಗೆ ತಿರಸ್ಕಾರ, ವ್ಯಂಗ್ಯಭಾವ ಇತ್ತು. ಅವರೆಲ್ಲರ ತಿರಸ್ಕಾರ ಕಂಡ ಸತಿಯ ಮನಸ್ಸಿಗೆ ಬಹಳ ದುಃಖವಾಯಿತು. ಸಭೆಯಲ್ಲಿ ಎಲ್ಲ ಕಡೆಯೂ ಶಿವನ ಬಗ್ಗೆ ತೋರುವ ತಿರಸ್ಕಾರವನ್ನು ಗಮನಿಸಿದಳು. ತಂದೆಯಾದ ದಕ್ಷನು ಅವಳ ಬಗ್ಗೆ ಅವಮಾನಕರ ಮಾತನಾಡಿದನು. ಶಿವನ ಮಾತು ಕೇಳದೆ ಹೇಗೆ ಬಂದನು ಎಂದು ಹಲುಬಿದ ಸತಿಯ ಹೃದಯ ಕ್ಷೋಭೆ, ದುಃಖ, ಕ್ರೋಧದಿಂದ ಸಂತೃಪ್ತವಾಯಿತು. ಪತಿಯ ಮಾತು ಕೇಳದೆ ಬಂದು ದೊಡ್ಡ ತಪ್ಪು ಮಾಡಿದೆ ಎಂದು ಅರಿವಾಯಿತು. ಅವಳು ತನ್ನ ಪತಿ ಶಿವನಿಗೆ ಆಗುವ ಅವಮಾನವನ್ನು ಸಹಿಸದಾದಳು. ಆಕೆ ತನ್ನ ಆ ರೂಪವನ್ನು, ಅಂದರೆ ಸತಿಯ ದೇಹವನ್ನು ಅಲ್ಲೇ ಇದ್ದ ಯೋಗಾಗ್ನಿಯಲ್ಲಿ ಸುಟ್ಟು ಭಸ್ಮ ಮಾಡಿಕೊಂಡಳು.
ಈ ದುಃಖದ ಸಂಗತಿಯನ್ನು ಕೇಳಿದ ಶಿವನು ಕ್ರುದ್ಧನಾಗಿ ತನ್ನ ಗಣಗಳನ್ನು ಕಳುಹಿಸಿ ದಕ್ಷ ಯಜ್ಞವನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿಸಿದನು. ಸತಿಯು ಜನ್ಮದಲ್ಲಿ ಶೈಲರಾಜ ಹಿಮವಂತನಿಗೆ ಪುತ್ರಿಯ ರೂಪದಲ್ಲಿ ಅವತರಿಸಿದಳು. ಲೋಕದಲ್ಲಿ ಅವಳು ಶೈಲಪುತ್ರಿ ಎಂದೇ ಪ್ರಖ್ಯಾತಳಾದಳು. ದೇವಿಗೆ ಅನೇಕ ಹೆಸರುಗಳಿದ್ದು ಅವುಗಳು ಪಾರ್ವತಿ, ಹೈಮವತಿ, ಭವಾನಿ, ಗಿರಿಜೆ, ಶಾಂಭವಿ ಮುಂತಾದ ಹೆಸರುಗಳಿವೆ. ಉಪನಿಷತ್ತಿನ ಒಂದು ಕಥೆಯಂತೆ ಇವಳೇ ಹೈಮವತಿ ರೂಪದಿಂದ ದೇವತೆಗಳ ಗರ್ವವನ್ನು ಕಳೆದಿದ್ದಳು. ಶೈಲಪುತ್ರಿ ದೇವಿಯ ವಿವಾಹವು ಶಿವನೊಡನೆ ನಡೆಯಿತು. ಹಿಂದಿನ ಜನ್ಮದಂತೆ ಈ ಜನ್ಮದಲ್ಲಿ ಅವಳು ಶಿವನ ಅರ್ಧಾಂಗಿನಿಯಾದಳು. ಶೈಲಪುತ್ರಿ ದುರ್ಗೆಯ ಮಹತ್ವ ಮತ್ತು ಶಕ್ತಿಗಳ ಅನಂತವಾಗಿವೆ. ನವರಾತ್ರಿ ಮೊದಲನೇ ದಿನದ ಪೂಜೆಯಲ್ಲಿ ಅವಳ ಪೂಜೆ ಉಪಾಸನೆ ಮಾಡಲಾಗುತ್ತದೆ. ಈ ದಿನದ ಉಪಾಸನೆಯಲ್ಲಿ ಯೋಗಿಗಳು ತಮ್ಮ ಮನವನ್ನು ಮೂಲಾಧಾರ ಚಕ್ರದಲ್ಲಿ ನೆಲೆಗೊಳಿಸುತ್ತಾರೆ. ಇಲ್ಲಿಂದಲೇ ಅವರ ಯೋಗ ಸಾಧನೆಯು ಪ್ರಾರಂಭವಾಗುತ್ತದೆ. ನಮೋ ದೇವೈ ಮಹಾದೇವೈ ಶಿವಾಯೈ ಸತತಂ ನಮಃ ನಮಃ ಪ್ರಕೃತೈ ಭದ್ರಾಯೈ ನಿಯತಾ ಪ್ರಣತ ಸ್ಮೃತಾಂ ಎಂದು ಹೇಳುತ್ತಾ ನಾನು ನಿಮಗೆ ಶೈಲಪುತ್ರಿಯ ಬಗ್ಗೆ ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.